Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡ್ಬೋದು, ಇವತ್ತು ಬಸ್ಸಲ್ಲಿ ಹೋಗ್ತಾ ಇರೋದ್ರಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಾವು ಬಂದಾಗ ಸಂಜೆ ಆರು ಗಂಟೆಗೆ ನಾವಿಲ್ಲಿ ಬಿಟ್ಟಿದ್ದು, ಅಂದರೆ ಶಿವಮೊಗ್ಗದಿಂದ ಆರು ಗಂಟೆಗೆ ಬಿಟ್ಟಿದ್ದು. ನಾವು ನನ್ನ ತನ್ ತಮ್ಲೈನ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ನಮ್ಮೂರಲ್ಲಿ ನಾವು ಆರು ಗಂಟೆಗೆ ಬಿಟ್ಟಿದ್ದು. ಅಂದರೆ ಶಿವಮೊಗ್ಗ ಹೋಗಿ ಬಸ್ ಹತ್ತಬೇಕಿತ್ತು, ಹಾಗಾಗಿ ಸೀಟ್ ಬೇರೆ ಸಿಗಲ್ಲ ಅಲ್ವಾ ಗೌರ್ಮೆಂಟ್ ಬಸ್ಸು, ಹಾಗಾಗಿ ಸ್ವಲ್ಪ ಬೇಗನೆ ಹೋಗಿ ಹೋಗೋಣ ಅಂತ ಅಂದ್ಕೊಂಡು ಹೋದ್ವಿ. ಇಲ್ಲಿ ಆರು ಗಂಟೆಗೆ ಬಿಟ್ಟರೆ ನಾವು ಬೆಳಗ್ಗೆ ಆರು ಗಂಟೆಗೆ ರಾಯಚೂರಲ್ಲಿದ್ವಿ. ರಾಯಚೂರಿಂದ ಮತ್ತೆ ಆ ಕಡೆ ನಾವು ಮಂತ್ರಾಲಯಕ್ಕೆ ಹೋಗೋ ಅಷ್ಟರಲ್ಲಿ ಬೆಳಗ್ಗೆ ಒಂದು ಎಂಟು ಗಂಟೆ ಒಂಬತ್ತು ಗಂಟೆ ಟೈಮ್ ಆಗಿತ್ತು. ನೋಡ್ಬೋದು, ಇವಾಗ ಬೆಳಗ್ಗೆ ರೀಚ್ ಆಗಿದ್ದೀವಿ. ಇದು ಬಂದು ರಾಯಚೂರು ಬಸ್ ಸ್ಟ್ಯಾಂಡು. ಬೆಳಗ್ಗೆ ಆರು ಗಂಟೆಗೆ ರೀಚ್ ಆದ್ವಿ ನಾವು. ನೋಡ್ಬೋದು, ಇದು ಬಂದು ರಾಯಚೂರು ಬಸ್ ಸ್ಟ್ಯಾಂಡು. ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ, ಅಂದರೆ ಮಂತ್ರಾಲಯಕ್ಕೆ ಹೋಗೋ ಬಸ್ಸು ಬರ್ ಬರಲಿ ಅಂತ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಮಂತ್ರಾಲಯ ಅಂತ. ನಾನು ಇದೇ ಫಸ್ಟ್ ಟೈಮ್ ಮಂತ್ರಾಲಯ ನೋಡ್ತಾ ಇರೋದು. ಹಿಂಗೆ ಒಳಗಡೆ ನಾವು ಎಂಟ್ರೆನ್ಸ್ ಆದ್ವಲ್ಲ, ನನಗೆ ಯಾವುದೋ ಒಂದು ಸ್ವರ್ಗದ ಒಳಗಡೆ ಕಾಲಿಡ್ತಾ ಇದ್ದೀನಿ ಅನ್ನೋ ಫೀಲ್ ಆಗಿಬಿಡ್ತು. ಅಷ್ಟು ಚೆನ್ನಾಗಿ ಕಾಣಿಸ್ತದೆ, ನೋಡ್ಬೋದು ನೀವು. ಸ್ವಲ್ಪ ಜನಗಳೆಲ್ಲ ಓಡಾಡ್ತಾ ಇದ್ರಲ್ಲ ಆ ಕಡೆ ಈ ಕಡೆ, ಸ್ವಲ್ಪ ವಿಡಿಯೋಸ್ ಹಾಗೆ ಹಾಗೆ ಮೊಬೈಲ್ ಅಲ್ಲಾಡಿಸಿ ಮಾಡಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಕಂಬಗಳು ಎಲ್ಲ ನೋಡ್ತಾ ಇದ್ದರೆ ತುಂಬ ಖುಷಿ ಆಯಿತು ನನಗಂತೂ. ಈ ಥರದ್ದು ಪ್ಲೇಸೆಲ್ಲ ಯಾವಾಗ ನೋಡಬೇಕಿತ್ತಪ್ಪ ಅಂತ ಅನ್ನೋಂಗಾಗ್ಬಿಡ್ತು ನಿಜವಾಗ್ಲೂ. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ಯಾರಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ಒಂದು ಸಲ ಹೋಗಿ ನೋಡ್ಕೊಂಡು ಬನ್ನಿ. ತುಂಬ ಚೆನ್ನಾಗಿದೆ ಮಂತ್ರಾಲಯ, ನಂಗೆ ತುಂಬ ಇಷ್ಟ ಆಯಿತು. ಎಲ್ಲೋದ್ರೂ ರಾಯರ ಫೋಟೋ, ರಾಯರ ಒಂದು ಕೆತ್ತನನ್ನು ಕೆತ್ತಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡ್ಬೋದು, ಒಳ್ಳೆಯ ಒಂದು ನಾವೇನೋ ಇದ್ರೊಳಗಡೆ ಹೋಗ್ತಾ ಇದ್ದೀವಿ ಅನ್ನೋ ಥರ, ನನಗೆ ಒಂದು ಸ್ವರ್ಗದ ಒಳಗಡೆ ಹೋಗ್ತಾ ಇದ್ದೀವಿ ಅನ್ನೋ ಥರ ಫೀಲ್ ಆಯಿತು ನಿಜವಾಗ್ಲೂ. ನೋಡಿ, ಆ ಕಡೆ ಈ ಕಡೆ ಎಲ್ಲ ತೋರಿಸ್ತಾ ಇದ್ದೀನಲ್ಲ, ಫುಲ್ಲು ಚಿತ್ರಗಳು ಕೆತ್ತಿದ್ದಾರೆ. ಅದೆಲ್ಲ ಕಲ್ಲಲ್ಲೇ ಕೆತ್ತಿರೋದು ಅಂತ ಅನಿಸುತ್ತೆ. ಮೊದಲು ಈ ಥರ ಇರಲಿಲ್ಲವಂತೆ ಮಂತ್ರಾಲಯ, ಸ್ವಲ್ಪ ಇವೆಲ್ಲ ರೆಡಿ ಮಾಡ್ತಾ ಇದ್ರಂತೆ ಅವಾಗ. ಅಂದರೆ ಮುಂಚೆ ಹೋಗಿ ನೋಡಿದವರೆಲ್ಲ ಹೇಳಿದ್ದು ನನಗೆ. ಇವಾಗ ನೋಡಿ ಪೇಂಟೆಲ್ಲ ಮಾಡಿಸ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿಲ್ಲ ಅಂದರೆ ಒಂದು ಸಲ ಹೋಗಿ ನೋಡ್ಕೊಂಡು ಬನ್ನಿ, ನಿಜವಾಗ್ಲೂ ಚೆನ್ನಾಗಿದೆ. ನೋಡಿ, ನಾವಲ್ಲಿಗೆ ಯಾರ್ಯಾರು ಹೋಗಿದ್ದು ಅಂತಂದರೆ ನಾನು, ನಮ್ಮ ಮನೆಯವರು, ನಮ್ಮಮ್ಮ, ನನ್ನ ತಮ್ಮ ಮತ್ತು ನಮ್ಮ ಆಂಟಿ, ಐದು ಜನ ಹೋಗಿದ್ವಿ ನಾವು. ಐದು ಜನನೂ ಬಸ್ಸಿಗೆ ಹೋಗಿದ್ವಿ. ಅಂದರೆ ಇಲ್ಲಿ ಇನ್ನೂ ಸ್ವಲ್ಪ ಜನ ಬರೋರು ಇದ್ದರು, ಹೋಗೋಣ ಅಂತ ಹೇಳಿದರು, ಬಟ್ ಅವ್ರು ಯಾರೂ ಬರಲಿಲ್ಲ, ಅದಕ್ಕೆ ನಾವೇ ಹೋಗಿದ್ವಿ. ಅಂದರೆ ಅಲ್ಲಿ ರಾಯಚೂರಲ್ಲಿ ನಮ್ಮ ಪಾಪು ಇದೆ, ಅಂದರೆ ನಮ್ಮ ಅಣ್ಣನ ಮಗಳಂತ ತೋರಿಸ್ತಾ ಇದ್ನಲ್ಲ, ಅವ್ರದ್ದು ಬಂದು ರಾಯಚೂರು. ಹಾಗಾಗಿ ಅವರು ಅಲ್ಲಿ ಹೋಗಿದ್ದರು. ಅವ್ರನ್ನೂ ಹಾಗೆ ಮಾತಾಡಿಸ್ಕೊಂಡು ಬಂದರೆ ಆಗತ್ತೆ ಅಂಥೇಳಿ ಹೋಗಿದ್ವಿ.
ನೋಡಿ ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಇದು ಬೆಳಗ್ಗೆ ಬಂದಿದ್ದು ಸ್ನಾನ ಮಾಡೋಕ್ಕೆ ಅಂತ ಹೊಳೆ ಹತ್ರ ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ಬಂದು ಹೊಳೆ ಹೊಳೆ ಅಂತೂ ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಚೆನ್ನಾಗಿ ನೀರು ಹರಿಯೋ ಕಡೆ ಸ್ನಾನ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಅಂದರೆ ಸ್ವಲ್ಪ ಕಡೆ ಗಲೀಜಿರುತ್ತೆ, ಅಂದರೆ ನಾವು ನೀಟಾಗಿ ಇಟ್ಕೊಂಡ್ರೆ ಎಲ್ಲ ನೀಟಾಗೇ ಇರುತ್ತೆ. ನಾವೇ ನೀಟಾಗಿ ಇಟ್ಕೊಂಡಿಲ್ಲ ಅಂದರೆ ನೀಟಾಗಿರಲ್ಲ. ಸ್ವಲ್ಪ ಸ್ವಲ್ಪ ಕಡೆ ಕ ಎಲ್ಲ ಗಲೀಜಂತ ಅನ್ನಿಸ್ತಿತ್ತು, ಅಂದರೆ ಇನ್ನೂ ಸ್ವಲ್ಪ ಕಡೆ ನೀರು ಹರಿಯೋ ಹತ್ರ ತುಂಬ ಚೆನ್ನಾಗಿ ಅಂತ ಅನ್ನಿಸ್ತಾಯಿತ್ತು. ಅಲ್ಲೇ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದ್ವಿ ನಾವು ವಾಪಸ್ಸು. ಅಂದರೆ ಇಲ್ಲಿ ದೇವಸ್ಥಾನದ ಒಳಗಡೆ ಹೋಗ್ಬೇಕಿತ್ತಲ್ಲ, ಹಾಗಾಗಿ ಅಲ್ಲಿ ನೋಡಿ ಒಂಟೆ ಎಲ್ಲ ಇದ್ದಾವೆ. ಒಂಟೆ ಮೇಲೆಲ್ಲ ಕೂರಿಸಿ ಆಡಿಸ್ತಾಯಿದ್ರು ಮಕ್ಕಳನ್ನೆಲ್ಲ. ನೋಡಿ ಒಳಗೆ ಹೋಗ್ತಾ ಇದ್ದೀವಿ, ತುಂಬ ಚೆನ್ನಾಗಿದೆ. ಅಲ್ಲೆಲ್ಲ ದೀಪಗಳೆಲ್ಲ ಮಾರ್ತಾ ಇರ್ತಾರೆ, ಅಂದರೆ ಒಲೆ ಒಳೆ ಒಳಗೆ ಹಚ್ಚಿ ಬಿಡಬೇಕು ಅಂತ ಹೇಳಿಬಿಟ್ಟು ಮಾರ್ತಾ ಇರ್ತಾರೆ. ನಾವೇನು ತಗೊಳ್ಳಿಲ್ಲ, ಅಂದರೆ ನಮ್ಮ ಮನಸ್ಸಲ್ಲಿ ಏನೇ ಅಂದ್ಕೊಂಡು ನಾವು ದೀಪ ಬಿಟ್ಟರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ನೋಡಿ ನಮ್ಮ ಮನೆಯವರು ನನ್ನನ್ನು ಬಿಟ್ಬಿಟ್ಟು ಮುಂದೆ ಹೋಗ್ತಾ ಇದ್ದಾರೆ. ನೋಡಿ ಹೊಳೆ ಯಾವ ಥರ ಇದೆ ಅಂತ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನನಗಂತೂ ತುಂಬ ಇಷ್ಟ. ನಮ್ಮ ಕಡೆ ಈ ಥರ ಎಲ್ಲ ಇಲ್ಲವೇ ಇಲ್ಲ, ಹಾಗಾಗಿ ನಾನು ತುಂಬ ಇಷ್ಟಪಡ್ತೀನಿ. ನೋಡಿ ಇವಾಗ ಸ್ನಾನ ಮುಗಿಸ್ಕೊಂಡು ಎಲ್ಲರೂ ಫ್ರೆಶ್ ಆಗಿದ್ದೀವಿ. ಫ್ರೆಶ್ ಆದಮೇಲೆ ಒಂದು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಲ್ಲರೂ ಕೂಡ ಫ್ರೆಶ್ ಆದ್ವಿ. ಫ್ರೆಶ್ ಆಗಿ ಇವಾಗ ದೇವಸ್ಥಾನದ ಒಳಗಡೆ ಹೋಗಬೇಕು. ನಾನು ಕೂಡ ಈ ಥರ ರೆಡಿ ಆಗಿದ್ದೀನಿ ಇವತ್ತು. ನೋಡಿ ಈ ಥರ ಡ್ರೆಸ್ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಅಲ್ಲಿ ಸ್ವಲ್ಪ ಹೊಳೆಯಿಂದ ಮುಂದೆ ಹಿಂಗೆ ನಡ್ಕೊಂಡು ಬರ್ತಾಯಿದ್ವಿ. ಆ ಟೈಮಲ್ಲಿ ಈ ಥರ ನಾಮ ಹಚ್ಚೋದು ಕೇಳ್ತಾಯಿದ್ರು. ನಾಮ ಕೂಡ ಹಚ್ಚಿಸ್ಕೊಂಡು ಬಂದ್ವಿ. ನೋಡಿ ನಾನು ನಾಮ ಹಚ್ಚಿಸ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಈ ಥರದ್ದೆಲ್ಲ ಎಕ್ಸ್ಪೀರಿಯನ್ಸ್ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ನೋಡಿ ಇವಾಗ ವಾಪಸ್ ಬರ್ತಾ ಇದ್ದೀವಿ. ಮತ್ತೆ ಅಲ್ಲಿ ಒಂಟೆ ಮೇಲೆ ಆಡ್ತಾಯಿದ್ರು, ಹಾಗಾಗಿ ಮತ್ತೆ ವಿಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ ಒಳಗಡೆ ಹೋಗ್ತಾ ಇದ್ದೀವಿ. ಅಂದರೆ ದೇವಸ್ಥಾನದ ಒಳಗಡೆ ಎಲ್ಲ ಫೋಟೋ ತೆಗಿಯೋಕ್ಕಾಗಿರ್ಬೋದು, ವಿಡಿಯೋ ಮಾಡೋಕ್ಕಾಗಿರ್ಬೋದು ಎಲ್ಲ ಅಲೋ ಇಲ್ಲ. ಅಲ್ಲೆಲ್ಲ ಬೋರ್ಡ್ ಹಾಕ್ಬಿಟ್ಟಿರ್ತಾರೆ ಸ್ಟ್ರಿಕ್ಟಾಗಿ ವಿಡಿಯೋ ಮಾಡಬಾರ್ದು ಅಂತ ಹೇಳಿ. ಆದಷ್ಟು ನನಗೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಮಾಡ್ಕೊಂಡು ಬಂದಿದ್ದೀನಿ.
ನೋಡಿ, ಸುತ್ತಲೂ ಅಂಗಡಿಗಳಿದ್ದಾವೆ. ಈ ಅಂಗಡೀಲಿ ಏನಪ್ಪ ಅಂತಂದರೆ ನಾವು ಬರ್ತಿದ್ದಂಗೆ ನಮ್ಮ ಬ್ಯಾಗೆಲ್ಲ ಇಸ್ಕೊಳ್ತಾರೆ. ಅಂದರೆ ದೇವಸ್ಥಾನದ ಒಳಗಡೆ ಬ್ಯಾಗೆಲ್ಲ ಇಟ್ಕೊಂಡು ಅಡ್ಡಾಡೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಬ್ಯಾಗ್ಗಳೆಲ್ಲ ಇಸ್ಕೊಂಡು ಅವ್ರ ಅಂಗಡಿಲೇ ಇಟ್ಕೊಂಡಿರ್ತಾರೆ. ಅಂದರೆ ನಾವು ಅವ್ರ ಅಂಗಡೀಲಿ ಕಾಯಿ ಪ್ರಸಾದ ಎಲ್ಲ ಅವ್ರ ಅಂಗಡೀಲೇ ತೊಗೊಬೇಕು. ಹಾಗಾದರೆ ನಮ್ಮ ಬ್ಯಾಗ್ ಆಗಿರ್ಬೋದು, ಚಪ್ಪಲಿ ಆಗಿರ್ಬೋದು, ಪ್ರತಿಯೊಂದನ್ನು ಅವರೇ ಇಟ್ಕೊಳ್ತಾರೆ. ಅದಕ್ಕೇನು ಫೀಸ್ ಅಂತ ಇಸ್ಕೊಳ್ಳಲ್ಲ. ಅವ್ರ ಅಂಗಡೀಲಿ ಸಾಮಾನು ತೊಗೊಂಡ್ರೆ ಸಾಕು. ಅಂದರೆ ಹಣ್ಣು ಕಾಯಿ ಪ್ರಸಾದ ಏನೇ ನಮಗೇನೇ ಬೇಕಾಗಿದ್ದರೂ ಅವ್ರ ಅಂಗಡೀಲಿ ತೊಗೊಂಡ್ರೆ ಆಯಿತು ಅಷ್ಟೇ. ಅವ್ರು ಫೋರ್ಸಬಲ್ ಏನಿಲ್ಲ ತೊಗೊಳ್ಳೇಬೇಕು ಅಂತ, ಬಟ್ ಹಣ್ಣು ಕಾಯಿ ಮಾತ್ರ ತೊಗೊಳ್ಳೇಬೇಕು ಅಂತ ಹೇಳ್ತಾರೆ. ನೋಡಿ, ಸುತ್ತಲೂ ಅಂಗಡಿಗಳಿದ್ದಾವೆ. ಪ್ರತಿಯೊಂದು ಅಂಗಡಿಲೂ ಎಲ್ಲ ಥರದ ಸಾಮಾನು. ಎಲ್ಲರೂ ಅಷ್ಟೇ ಅಂಗಡೀಲಿ ಕರಿತಾ ಇರ್ತಾರೆ, ಬ್ಯಾಗ್ ನಮ್ಮ ಅಂಗಡೀಲಿ ಇಡ್ಬರ್ರಿ, ನಮ್ಮ ಅಂಗಡೀಲಿ ಇಡ್ಬರ್ರಿ ಅಂತ ಕರೀತಾ ಇರ್ತಾರೆ ಅಲ್ಲಿ. ನೋಡ್ಬೋದು, ಒಳಗಡೆ ಬಂದ್ವಿ ಇವಾಗ. ಒಳಗಡೆನೂ ಇದೇ ಥರನೇ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಗೋಯ್ತು. ನೋಡಿ, ಈ ಥರದ ಅಂಗವಿಕಲರೆಲ್ಲ ತುಂಬ ಜನ ಇರ್ತಾರೆ ಅಲ್ಲಿ. ತುಂಬ ಬೇಜಾರಾಗುತ್ತೆ ನೋಡಿದ್ರೆ ನನಗೆ. ಕೆಲವೊಬ್ಬರನ್ನ ವಿಡಿಯೋ ಮಾಡ್ಕೊಂಡಿದ್ದೀನಿ, ಇನ್ನು ಕೆಲವೊಬ್ಬರು ನನಗೆ ಮನಸ್ಸಿಗೆ ನೋವಾಗಿರೋದ್ರಿಂದ ಕೆಲವೊಬ್ರನ್ನ ವಿಡಿಯೋ ಮಾಡ್ಕೊಳ್ಳೋಕೆ ಹೋಗಿಲ್ಲ. ದೇವರು ಹುಟ್ಟಿಸಿದ ಮೇಲೆ ಚೆನ್ನಾಗಿ ಹುಟ್ಟಿಸ್ಬೇಕು ಅಂತ ಅಂದ್ಕೊಳ್ತೀನಿ. ಆ ಥರ ಎಲ್ಲ ಹುಟ್ಟಿಸಿದ್ರೆ ತುಂಬ ಬೇಜಾರಾಗುತ್ತೆ. ನೋಡ್ಬೋದು, ಇಲ್ಲಿ ಕಾಯಿ ಹೊಡಿಯೋದು. ಇಲ್ಲಿ ಕಾಯಿ ಹೊಡಿಯೋದಕ್ಕೆ ಅಮೌಂಟ್ ಕೊಡಬೇಕು, ಅಂದರೆ ಹತ್ತು ರೂಪಾಯಿನೋ ಇಸ್ಕೊಳ್ತಾರೆ ಅಂತ ಅನಿಸುತ್ತೆ. ನೋಡ್ಬೋದು, ಇಲ್ಲೇ ದೀಪಗಳು ಮಾರ್ತಾ ಇದ್ದಾರೆ ನೋಡಿ. ಆ ದೀಪಗಳೆಲ್ಲ ಒಯ್ದು ಹೊಳೆಯಲ್ಲಿ ನಾವು ಮನಸ್ಸಲ್ಲಿ ಏನೇ ಅಂದ್ಕೊಂಡ್ಬಿಟ್ರು ಒಳ್ಳೆಯದಾಗತ್ತೆ ಅಂತ. ಇವಾಗ ಬಂದ್ವಿ ಒಳಗಡೆ. ನೋಡ್ಬೋದು, ಈ ಥರದ್ದೊಂದು ಬೋರ್ಡ್ ಹಾಕಿದ್ದಾರೆ ಎಂಟ್ರೆನ್ಸು. ನೋಡಿ, ಒಳಗಡೆ ಹೋಗ್ತಾ ಇರೋದು ಎಂಟ್ರೆನ್ಸ್ ಇದು. ಅಷ್ಟೇ ವಿಡಿಯೋ ಮಾಡ್ಕೊಳ್ಳೋಕೆ ಸಾಧ್ಯ. ಮತ್ತು ಅಲ್ಲಿ ಒಳಗಡೆ ರಾಯರದ್ದು ಮೂರ್ತಿದು ಅದೇನು ವಿಡಿಯೋ ಮಾಡ್ಕೊಳ್ಳೋಕೆ ಅಲ್ಲಿ ಬಿಡೋದಿಲ್ಲ. ಇದೆಲ್ಲ ಹೊರಗಿಂದ ನಾನು ವಿಡಿಯೋ ಮಾಡ್ಕೊಂಡಿರೋದು. ನೋಡಿ, ಇದು ಒಳಗಡೆ ಹಿಂಗೆ ಹೋಗಬೇಕು, ಲೈನಲ್ಲಿ ಹೋಗಬೇಕು. ತುಂಬ ಜನ ಅಂದರೆ ತುಂಬ ಜನ ನೋಡ್ಬೋದು. ಕ್ಯೂ ಹಚ್ಬಿಟ್ಟು ಲೈನಲ್ಲಿ ಹೋಗಿ ದೇವ್ರ ದರ್ಶನ ಮಾಡ್ಕೊಬೇಕು. ಇವಾಗ ನಾವು ಲೈನಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟರು.
ಇವಾಗ ನೋಡ್ಬೋದು ಎಲ್ಲ ಮುಗಿಸ್ಕೊಂಡು ಬಂದು ದೇವ್ರ ದರ್ಶನ, ಹಣ್ಣುಕಾಯಿ ಎಲ್ಲ ಮುಗಿಸ್ಕೊಂಡು ಬಂದು ಕುತ್ಕೊಂಡಿದ್ದೀವಿ. ನೋಡ್ಬೋದು ಸುತ್ತಲೂ ಇದನ್ನು ನಮ್ಮ ನನ್ನ ಹಸ್ಬೆಂಡ್ ವಿಡಿಯೋ ಮಾಡಿರೋದು. ಅಂದರೆ ಸುತ್ತಲೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತಲ್ಲ, ಹಾಗಾಗಿ ವಿಡಿಯೋ ಮಾಡ್ತೀನಿ ಅಂತ ಮಾಡಿದ್ರು. ಅಂದರೆ ಜನಗಳು ಕೂಡ ಅಷ್ಟೇ ಜನ ಬಂದಿದ್ದರು, ತುಂಬ ರಶ್ಶು. ಗೌರ್ಮೆಂಟ್ ಬಸ್ ಅಂತೂ ನಾನು ಟಿ ವಿಲಿ ಮತ್ತು ಮೊಬೈಲಲ್ಲೆಲ್ಲ ನೋಡ್ತಾ ಇರ್ತಿದ್ದೆ. ಅಂದರೆ ಯಾವಾಗಲೂ ಫ್ರೀ ಬಸ್ಸಲ್ಲಿ ಹೋಗಿರಲಿಲ್ಲ ನಾನು, ಇದೇ ಫಸ್ಟ್ ಟೈಮ್ ಅಲ್ವಾ ಹೋಗಿದ್ದು. ಅಂದರೆ ನಾನು ಅಲ್ಲೆಲ್ಲ ನೋಡ್ತಾ ಇದ್ನಲ್ಲ, ಇವರೇ ಸುಮ್ಮನೆ ಈ ಥರ ವಿಡಿಯೋ ಮಾಡಿಬಿಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ರಿಯಲ್ಲಾಗೆ ನೋಡಿ ಎಲ್ಲ ಎಕ್ಸ್ಪೀರಿಯೆನ್ಸ್ ಆಗೋಯಿತು. ನೋಡಿ ಎಲ್ಲ ಮುಗಿಸ್ಕೊಂಡು ಮತ್ತೆ ಹೊರಗಡೆ ಬಂದ್ವಿ ನಾವು. ಹೊರಗಡೆ ಬಂದಾಗ ಶಾರ್ಟ್ಸಿಗೆ ಅಂತೇಳ್ಬಿಟ್ಟು ಈ ಥರದ್ದೊಂದು ವಿಡಿಯೋ ಮಾಡ್ಕೊಂಡಿದ್ದೆ. ನಮ್ಮ ಆಂಟಿಯವ್ರು ಮಾಡಿಕೊಟ್ಟಿದ್ರು ಇದನ್ನು. ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ. ತುಂಬ ಅಂದರೆ ತುಂಬ ಜನ, ಒಂದು ಫೋಟೋ ತಗೊಳ್ಳೋಕ್ಕೂ ಆಗಲ್ಲ, ಒಂದು ನೆಟ್ಟಿಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಅಂದರೆ ಅಡ್ಡಡ್ಡ ಅಡ್ಡಡ್ಡ ಬರ್ತಿರ್ತಾರಲ್ಲ, ಹಾಗಾಗಿ ನೋಡ್ಬೋದು. ಇವಾಗ ಅದೆಲ್ಲ ಮುಗಿಸ್ಕೊಂಡು ಊಟಕ್ಕೆ ಬಂದ್ವಿ ನಾವು. ಊಟಕ್ಕಂತೂ ತುಂಬಾ ಲೈನು, ತುಂಬಾ ಕ್ಯೂ. ಎಷ್ಟು ಅಂದರೆ ತುಂಬ ವೆಯ್ಟ್ ಮಾಡಬೇಕು ಊಟ ಮಾಡೋಕ್ಕೆ, ಪ್ರಸಾದ ತೊಗೊಳಕ್ಕೆ. ನಿಜವಾಗ್ಲೂ ತುಂಬ ಕಷ್ಟ ಆಯಿತು. ಅಂದರೆ ಲೈನಲ್ಲಿ ತುಂಬ ಜನ ನಿಂತ್ಕೊಂಡಿದ್ರಲ್ಲ, ಮತ್ತು ತುಂಬ ಒಂದು ಮೂರು ನಾಲ್ಕು ಸ್ಟೆಪ್ ಏನೋ ಸುತ್ತರಿಬೇಕಲ್ಲಿ. ನೋಡ್ಬೋದು ಪ್ರಸಾದ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಎಷ್ಟು ರುಚಿಯಾಗಿತ್ತು ಅಂದರೆ ಅಷ್ಟು ರುಚಿಯಾಗಿತ್ತು. ಅನ್ನ ಸಾಂಬಾರು, ಪಾಯಸ ಮತ್ತು ಮೊಸರನ್ನ ಎಲ್ಲ ಕೊಟ್ಟಿದ್ದರು. ನಾನು ಬರೀ ಅನ್ನ ಸಾಂಬಾರು ಅಷ್ಟೇ ಹಾಕಿಸ್ಕೊಂಡಿದ್ದೆ. ನೋಡ್ಬೋದು ಎಲ್ಲರೂ ಇವಾಗ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ.